ಹೆಂಡತಿ ಸಲುವಾಗ ಮಾಡಿದ ಮೊಹಮ್ಮದ್ ಅಲಿ ಆದಿಲ್ ಶಾ.
ಹಾಂ.
ಅವನ ಹೆಂಡತಿ ಹೆಸರು ಚಾಂದ್ ಬೀಬಿ ಸುಲ್ತಾನ.
ಹಾಂ.
ಫಸ್ಟ್ ಹೆಂಡತಿ ಹೆಸರು ತಾ ಹಲೀಮಾ ಬೇಗಂ.
ಅಲ್ಲಿಮಾ ಬೇಗಂ.
ಎದಕ್ಕೆ ಮಾಡಿದೆ ಅಂದರೆ ಅವನ ಹೆಂಡತಿ ಸಲುವಾಗ ಏನು ಭೀ ಒಂದು ಸಲ ಶಬ್ದ ಹೇಳಿದರೆ ಏಳು ಸಲ ಹೊಳ ಬರ್ತಾಯಿತ್ತು, ಹೊಳ ಕೇಳಿಸ್ತಿದ್ದು.
ಹಾಂ. ಓಕೆ.
ಅದು ಸೌಂಡ್ ಸಿಸ್ಟಮ್, ವೀಕೋ ಸೌಂಡ್ ಸಿಸ್ಟಮ್ಸ್ ಇದೆ.
ಹಾಂ.
ಈ ಕಾಲ ಅಂದರೆ ಏನಂದ್ರೆ ಮ್ಯಾಲೆ ಹೋದರೆ ಒಂದು ಶಬ್ದ ನಾವು ಏನಿದೆ ಹೇಳಿದರೆ ಏಳು ಸಲ ನಮಗೆ ಹೊಳ ಬರ್ತಾಯಿತ್ತು.
ಹಾಂ. ಹಾಂ.
ಅದು ಬೋಲ್ತಿ ಗುಂಬಜ್ ಅಂತಾರೆ ಅದಕ್ಕೆ.
ಹಾಂ.
ಗೋಲ್ ಗುಮ್ಮಟ್ನೂ ಅಲ್ಲ, ಗೋಲ್ ಗುಂಬಜ್ನೂ ಅಲ್ಲ, ಅದರ ಹೆಸರಿದೆ ಬೋಲ್ತಿ ಗುಂಬಜ್.
ಹಾಂ.
ಬೋಲ್ತಿ ಗುಂಬಜ್ ಅಂದರೆ ತ ಎಲ್ಲರಿಗೂ ಇರ್ತೈತಿ, ಕಾಮನ್ಗೆ ಇರ್ತೈತಿ, ಯಾರು ಮೋಸ ಇಲ್ಲ.
ಓಕೆ. ಹಾಂ.
ಯಾರು ಭೀ ಏನು ಭೀ ಹೇಳಿ ಒಂದು ಸಲ ಶಬ್ದ ಏಳು ಸಲ ಆವಾಜ್ ಹೊಳ ಬರ್ತೈತಿ, ಹೊಳ ಕೇಳಿಸ್ತೈತಿ.
ಹಾಂ. ಓಕೆ, ಎಷ್ಟನೇ ಇಸ್ವಿಲಿ ಅದು?
ಅದು ಐದು ಸಾವಿರ ವರ್ಷ ಮಾಡಿ ಆಗಿದ್ದು.
ಹದಿನಾರು ಸಾವಿರ ವರ್ಷ ಐತೆ. ಐದು ಸಾವಿರದ. ಓಕೆ.
ಅದು ಕಟ್ಟಾಳಿ ಮಾಡಿ ಹದಿನಾರು ವರ್ಷ ಮಾಡಿದ್ದು, ಹದಿನಾರು ವರ್ಷ ಒಳಗೆ ಕಟ್ಟಿದ್ದ.
ಹಾಂ. ಹದಿನಾರು ವರ್ಷ ಅದನ್ನು ಕಟ್ಟಕ್ಕೆ ಟೈಮ್ ತೊಗೊಂಡಿದ್ದಾರೆ.
ಹಾಂ, ಕಟ್ಟಾಗ ಟೈಮಿಂಗ್ ಈಗ ಮಾಡ್ಕಿ ಈಗ ಭಾಷೆ ಸತ್ತು.
ಓಕೆ. ಹಾಂ.
ಈ ಕಾಲ ಅಂದರೆ ಐದು ಸಾವಿರ ವರ್ಷ ಮಾತಾಯ್ತು ಅದು ಮಾಡಿದ್ವಿ.
ಹಾಂ. ಓಕೆ. ಏನೇನು ಬಳಸಿದ್ದಾರೆ ಅದಕ್ಕೆ ಕಟ್ಟೋಕ್ಕೆ?
ಅದು ಬೆಲ್ಲ, ಸುಣ್ಣ, ರಟ್ಟ, ತಟ್ಟ ಎಲ್ಲ ಕಲಸು ಮಷೀನು.
ಹಾಂ.
ಆ ಕಾಲ ಒಳಗೆ ಮಷೀನಲ್ಲ, ಎತ್ಗಳು ಎತ್ಗಳು ಕೆಲಸ.
ಎತ್ತುಗಳು, ಎತ್ತು. ಹಾಂ.
ಚಕ್ರ ಗಾಣ ಗಾಣ ಮಾಡಿ ಎಲ್ಲ ತಿಕ್ ಮಾಡಿ ಅದು ಅದಕ್ಕಂತಾರೆ ಗೋಬ.
ಹಾಂ ಹಾಂ. ಹಾಂ ಹಾಂ.
ಈ ಕಾಲಿಂದ ಸಿಮೆಂಟ್ ಅದಕ್ಕೆ ಕ್ಯಾಶ್ ಮಾಡಂಗಿಲ್ಲ.
ಹಾಂ.
ಹೆಂಗೆ ಹಚ್ತೀರಿ ನೀವು ಹಂಗೆ ನೀರು ಹೆಂಗೆ ಸೋರ್ತೈತಲ್ರಿ, ಆ ನಮೂನೆ ಸೋರ್ತೈತಿ.
ಹಾಂ. Okay okay.